Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ತುಳಸಿ ವಿವಾಹದಂದು ಈ ಒಂದು ಚಮತ್ಕಾರಿ ಉಪಾಯ ಮಾಡಿದ್ರೆ ಶೀಘ್ರದಲ್ಲಿ ವಿವಾಹ ಸೆಟ್ ಆಗುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಶ್ರೀಚಕ್ರ ಯಾರ ಮನೆಯಲ್ಲಿರುತ್ತೋ ಅವರ ಮನೆಗೆ ಲಕ್ಷ್ಮೀ ಮಾತೆ ನಗನಗುತ್ತಾ ಪ್ರವೇಶ ಮಾಡ್ತಾಳೆ. ನಿಮ್ಮ ಜೀವನದಲ್ಲಿ ಸಾಲ ಇರಬಾರ್ದು, ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದಲೇ ತೊಲಗಬೇಕು ಅಂತಂದ್ರೆ JEETH MEDIA NETWORK ವಾಹಿನಿಯಲ್ಲಿ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಸಿದ್ಧಿ ಮಾಡಿರುವಂತಹ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಮನೆಗೆ ತರಿಸಿ ಪೂಜೆ ಮಾಡಿ. ಶ್ರೀಚಕ್ರ ಯಂತ್ರ ಪೂಜೆ ಮಾಡೋದ್ರಿಂದ ಜೀವನದಲ್ಲಿ ನೀವು ಕೈ ಹಾಕುವ ಎಲ್ಲಾ ಕೆಲಸಗಳಲ್ಲಿ ಗೆಲುವು ಸಿಗುತ್ತೆ. ಅಪಾರ ಪ್ರಮಾಣದ ಹಣ ನಿಮ್ಮತ್ತ ಹರಿದು ಬರುತ್ತೆ. ಮದುವೆ ಸೆಟ್ ಆಗುತ್ತೆ, ಸಂತಾನ ಪ್ರಾಪ್ತಿಯಾಗುತ್ತೆ, ಸೈಟ್ ಕೊಳ್ತೀರಾ, ಮನೆ ಕಟ್ಟಿಸ್ತೀರಾ, ನಿಮ್ಮ ಕನಸಿನ ವಾಹನವನ್ನ ಕೊಳ್ತೀರಾ, ಮಕ್ಕಳು ಮಾತ್ ಕೇಳ್ತಾರೆ, ಶತ್ರುನಾಶ ಆಗುತ್ತೆ. ಒಂದ ಎರಡ ನೀವು ಬಯಸಿದ್ದನ್ನ ಕೊಡುವಂತಹ ಅಕ್ಷಯ ಪಾತ್ರೆ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಶ್ರೀಚಕ್ರ ಯಂತ್ರ ಮನೆಗೆ ತರಿಸಿ ಪೂಜೆ ಮಾಡಿ ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನ ಬರಮಾಡ್ಕೊಳ್ಳಿ. ಸನಾತನ ಧರ್ಮದಲ್ಲಿ ತುಳಸಿ ವಿವಾಹಕ್ಕೆ ಬಹಳ ಪ್ರಾಮುಖ್ಯತೆಯನ್ನ ನೀಡಲಾಗುತ್ತೆ. ಈ ತುಳಸಿ ವಿವಾಹವನ್ನ ಬಹಳ ವೈಭವದಿಂದ ಆಚರಿಸಲಾಗುತ್ತೆ. ತಾಯಿ ತುಳಸಿಯನ್ನ ಲಕ್ಷ್ಮೀದೇವಿಯ ಒಂದು ರೂಪವೆಂದು ಪರಿಗಣಿಸಲಾಗುತ್ತೆ. ಅಷ್ಟೇ ಅಲ್ಲ, ಲಕ್ಷ್ಮೀದೇವಿಯು ಸ್ವತಃ ತುಳಸಿ ಗಿಡದಲ್ಲಿ ವಾಸ ಮಾಡ್ತಾಳೆ ಅನ್ನೋ ನಂಬಿಕೆ ಕೂಡ ಹಿಂದೂ ಧರ್ಮದಲ್ಲಿದೆ. ತುಳಸಿ ಗಿಡವನ್ನ ಅನೇಕ ಸಂದರ್ಭಗಳಲ್ಲಿ ಶಾಸ್ತ್ರೋಕ್ತವಾಗಿ ಪೂಜಿಸಲಾಗುತ್ತೆ. ಹಿಂದೂಗಳ ಮನೆಯಲ್ಲಿ ಬೆಳಗ್ಗೆ ಮತ್ತು ಸಂಜೆಯ ಹೊತ್ತು ಅರ್ಘ್ಯವನ್ನ ಅರ್ಪಿಸಿ ದೀಪವನ್ನ ಹಚ್ಚಿ ಪೂಜಿಸಲಾಗುತ್ತೆ. ಆದ್ರೆ ನೀವು ವಿಶೇಷವಾಗಿ ತುಳಸಿ ಪೂಜೆ ಅಥವಾ ತುಳಸಿ ವಿವಾಹದಂದು ಶ್ರದ್ಧೆ ಭಕ್ತಿಯಿಂದ ತುಳಸಿ ಗಿಡವನ್ನ ಅಥವಾ ತುಳಸಿ ಮಾತೆಯನ್ನ ಪೂಜೆ ಮಾಡಿದ್ರೆ ಅದರಿಂದ ಸಿಗುವಂತಹ ಪ್ರಯೋಜನಗಳು ಡಬ್ಬಲ್ ಆಗಿರುತ್ತೆ. ತುಳಸಿ ವಿವಾಹದ ದಿನ ನೀವು ಒಂದು ಚಮತ್ಕಾರಿ ಉಪಾಯವನ್ನ ಮಾಡಿದ್ರೆ ಶೀಘ್ರದಲ್ಲಿ ನಿಮಗೆ ಮದುವೆಯಾಗುವ ಯೋಗ ಕೂಡ ಬರುತ್ತೆ. ಹಾಗಿದ್ರೆ ಆ ಉಪಾಯ ಏನು, ತುಳಸಿ ವಿವಾಹದ ಮಹತ್ವ ಏನು ಅನ್ನೋದನ್ನ ತಿಳಿಯೋಣ.
ಹಾಗೇನೇ ವೀಕ್ಷಕರೇ, ನೀವೀಗ ಮನೆ ಕಟ್ಟೋ ಯೋಚನೆಯಲ್ಲಿದ್ರೆ ಅಥವಾ ಕಟ್ಟಿರೋ ಮನೆಯಲ್ಲಿ ವಾಸ್ತುದೋಷ ಇದೆ ಅಂತ ನಿಮ್ಗನಿಸ್ತಾ ಇದ್ರೆ ತಡ ಮಾಡಬೇಡಿ. ಒಮ್ಮೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಕರೆಸಿ vastu ತೋರಿಸಿ ಸಲಹೆಯನ್ನ ಪಡ್ಕೊಳ್ಬಹುದು. ಸರಳ vastu ಪರಿಹಾರಗಳನ್ನ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ನಿಮ್ಮ ಮನೆ ಅಥವಾ ಕಮರ್ಷಿಯಲ್ ಸ್ಥಳಗಳಿಗೆ ಖುದ್ದಾಗಿ ಬಂದು ಭೇಟಿ ಕೊಡ್ತಾರೆ. ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗಳಿಗೆ vastu ಸಲಹೆಗೆ ಕರೆಸ್ಕೊಳ್ಳೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿಯು ಸನಾತನ ಧರ್ಮದಲ್ಲಿ ಅತ್ಯಂತ ಮಹತ್ವದ ದಿನವಾಗಿದೆ. ಇದರ ಮರುದಿನ ದ್ವಾದಶಿಯ ದಿನದಂದು ತುಳಸಿ ವಿವಾಹವನ್ನ ಆಚರಿಸಲಾಗುತ್ತೆ. ವಿವಾಹ ವಿಳಂಬವಾಗ್ತಾ ಇರುವಂತಹ ಅಥವಾ ಯಾವುದೋ ಕಾರಣದಿಂದ ಪದೇ ಪದೇ ಸಂಬಂಧಗಳು ಮುರಿದು ಬೀಳ್ತಾ ಇರುವಂತಹ ಯುವಕರು ಮತ್ತು ಯುವತಿಯರು ತುಳಸಿ ವಿವಾಹದ ದಿನದಂದು ಕೆಲವು ಕ್ರಮಗಳನ್ನು ಅಳವಡಿಸ್ಕೊಂಡ್ರೆ ಶೀಘ್ರದಲ್ಲೇ ಮದುವೆಯಾಗಬಹುದು ಅನ್ನೋ ನಂಬಿಕೆ ಕೂಡ ಇದೆ. ಈ ದಿನದಂದು ವಿಷ್ಣುವಿನ ಸಂಕೇತವಾದ ಸಾಲಿಗ್ರಾಮ ಮತ್ತು ತುಳಸಿ ಗಿಡದ ವಿವಾಹವನ್ನ ಮಾಡಲಾಗುತ್ತೆ. ಹಾಗೆ ಮಾಡೋದ್ರಿಂದ ಸಂತೋಷದ ದಾಂಪತ್ಯ ಜೀವನವು ನಿಮ್ಮದಾಗುತ್ತೆ. ಅಲ್ಲದೆ ಜೀವನದ ಎಲ್ಲಾ ಅಡೆತಡೆಗಳು ದೂರವಾಗುತ್ತವೆ ಅನ್ನೋ ನಂಬಿಕೆ ಇದೆ. ಅಷ್ಟೇ ಅಲ್ಲ, ಶಾಸ್ತ್ರಗಳ ಪ್ರಕಾರ ತಾಯಿ ತುಳಸಿ ಮತ್ತು ಭಗವಾನ್ ಸಾಲಿಗ್ರಾಮವನ್ನ ಒಟ್ಟಿಗೆ ಕಟ್ಟೋದ್ರಿಂದ ಹೆಣ್ಣು ಮಗುವಿಗೆ ಮದುವೆ ಮಾಡಿದಷ್ಟೇ ಪುಣ್ಯವು ನಿಮಗೆ ಪ್ರಾಪ್ತಿಯಾಗುತ್ತೆ. ಹಾಗಿದ್ರೆ ಇವಾಗ ತುಳಸಿ ವಿವಾಹವನ್ನ ಯಾವಾಗ ಆಚರಿಸಲಾಗುತ್ತೆ? ಅದನ್ನ ಮಾಡೋರ್ಗೆ ಹೆಚ್ಚಿನ ಪ್ರಯೋಜನಗಳ ಜೊತೆಗೆ ಅದೃಷ್ಟ ಹೆಚ್ಚಿಸಲು ಈ ದಿನದಂದು ಯಾವ ವಿಶೇಷ ಆಚರಣೆಗಳನ್ನ ಅನುಸರಿಸಬೇಕು ಅನ್ನೋದನ್ನ ನೋಡೋಣ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ತುಳಸಿ ವಿವಾಹವನ್ನ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ಆಚರಿಸಲಾಗುತ್ತೆ. ಈ ವರ್ಷ ಹಬ್ಬವು ನವೆಂಬರ್ ಎರಡರಂದು ಬೆಳಗ್ಗೆ ಏಳು ಮೂವತ್ತೊಂದಕ್ಕೆ ಪ್ರಾರಂಭವಾಗಿ ನವೆಂಬರ್ ಮೂರರವರೆಗೆ ಮುಂದುವರಿಯುತ್ತೆ. ಈ ದಿನದಂದು ಪೂಜೆಗೆ ಶುಭ ಸಮಯ ಅಂತಂದ್ರೆ ಬೆಳಗ್ಗೆ ಐದು ಗಂಟೆ ಏಳು ನಿಮಿಷದಿಂದ ದಿನವಿಡೀ ಇರುತ್ತೆ. ಈ ಸಂದರ್ಭದಲ್ಲಿ ತುಳಸಿ ಮಾತೆಯ ಜೊತೆಗೆ ಭಗವಾನ್ ಸಾಲಿಗ್ರಾಮವನ್ನ ಪೂಜಿಸಲಾಗುತ್ತೆ. ಅಷ್ಟೇ ಅಲ್ಲ, ಅವರ ಮದುವೆಯನ್ನ ಎಲ್ಲಾ ಆಚರಣೆಗಳ ಪ್ರಕಾರ ನಡೆಸಲಾಗುತ್ತೆ. ಈ ದಿನದಂದು ಅವಿವಾಹಿತ ಹುಡುಗಿಯರು ಕೆಲವು ಕ್ರಮಗಳನ್ನ ಅನುಸರಿಸಿದ್ರೆ ಅವರ ವಿವಾಹದ ಸಾಧ್ಯತೆಗಳು ಶೀಘ್ರದಲ್ಲೇ ಹೆಚ್ಚಾಗುತ್ತವೆ. ಇವಾಗ ಅವುಗಳ ಬಗ್ಗೆ ತಿಳ್ಕೋಣ. ಜ್ಯೋತಿಷದ ಪ್ರಕಾರ ಅವಿವಾಹಿತ ಹುಡುಗಿಯರು ಅಥವಾ ಮಹಿಳೆಯರು ಉತ್ತಮ ಪತಿಯನ್ನ ಹುಡುಕೋದಕ್ಕೆ ಅಥವಾ ಸಂತೋಷದ ದಾಂಪತ್ಯ ಜೀವನವನ್ನ ನಡೆಸೋದಕ್ಕೆ ಬಯಸಿದ್ರೆ ತುಳಸಿ ವಿವಾಹದ ದಿನದಂದು ಕೆಲವು ಕ್ರಮಗಳನ್ನ ತಗೊಂಡ್ರೆ ಅವರು ಬಯಸುವಂತಹ ಕೋರಿಕೆಗಳು ಈಡೇರುತ್ತವೆ. ಈ ಸಂದರ್ಭದಲ್ಲಿ ನೀವು ಅನುಸರಿಸಬೇಕಾದ ಮುಖ್ಯ ಪರಿಹಾರಗಳು ಯಾವುವು, ಅದರಿಂದ ಏನಾಗುತ್ತೆ ಅನ್ನೋದನ್ನ ತಿಳಿಸ್ತೀವಿ, ಕೇಳಿ.
ಜ್ಯೋತಿಷಿಗಳು ಹೇಳುವಂತೆ ಜಾತಕದಲ್ಲಿ ಗುರು ಮತ್ತು ಸೂರ್ಯ ದುರ್ಬಲರಾದಾಗ ಮದುವೆಯಾಗೋದಕ್ಕೆ ತುಂಬಾನೇ ಕಷ್ಟವಾಗುತ್ತೆ. ಮದುವೆ ವಿಳಂಬವಾಗುವ ಯುವಕರು ಮತ್ತು ಮಹಿಳೆಯರು ಪೂರ್ಣಿಮೆ, ತುಳಸಿ ವಿವಾಹ ಮತ್ತು ಷಷ್ಠಿ ದಿನಗಳಲ್ಲಿ ಉಪವಾಸ ಮಾಡುವ ಮೂಲಕ ಹಾಗೂ ತುಳಸಿ ವಿವಾಹವನ್ನ ಶ್ರದ್ಧಾಭಕ್ತಿಯಿಂದ ಆಚರಿಸುವ ಮೂಲಕ ಪರಿಹಾರವನ್ನ ಕಂಡುಕೊಳ್ಬಹುದು. ಅದಕ್ಕಾಗಿ ನೀವು ಮೊದಲನೇದಾಗಿ ನಿಗದಿತ ವಿಧಿವಿಧಾನಗಳ ಪ್ರಕಾರ ತುಳಸಿ ಗಿಡವನ್ನ ಪೂಜಿಸಬೇಕು. ತುಳಸಿ ವಿವಾಹದ ಸಂಪ್ರದಾಯಗಳು, ಪದ್ಧತಿಗಳನ್ನ ಕೇಳಿ ತಿಳ್ಕೊಂಡು ನೀವು ಅದರಂತೆ ಹಬ್ಬವನ್ನ ಆಚರಿಸಬೇಕು. ಎಲ್ಲಿಯೂ ಲೋಪವಾಗದಂತೆ ಕಾಪಾಡೋದು ಮುಖ್ಯ. ಮುಖ್ಯವಾಗಿ ಭಕ್ತಿಯಿಂದ ಮನೋಕಾಮನೆಗಳು ಈಡೇರ್ಲಿ ಅಂತ ಹೇಳ್ತಾ ಪೂಜೆ ಮಾಡೋದು ತುಂಬಾ ಮುಖ್ಯ. ತುಳಸಿ ವಿವಾಹದ ದಿನದಂದು ತುಳಸಿ ಮಾತೆಗೆ ಅರಿಶಿನ ಬೆರೆಸಿದ ಹಾಲನ್ನ ಅರ್ಪಿಸಿ. ಸಾಧ್ಯವಾದಷ್ಟು ಶುದ್ಧ ಹಸುವಿನ ಹಾಲನ್ನ ಅರ್ಪಿಸಬೇಕು ಅಂತ ಶಾಸ್ತ್ರಗಳಲ್ಲಿ ತಿಳಿಸಲಾಗಿದೆ. ಈ ಹಾಲಿಗೆ ಚಿಟಿಕೆ ಅರಿಶಿನವನ್ನ ಬೆರೆಸಿ ತುಳಸಿ ಗಿಡಕ್ಕೆ ಅರ್ಪಿಸಿದ್ರೆ ನಿಮ್ಮ ಕಷ್ಟಗಳಿಗೆ ಪರಿಹಾರ ಸಿಗುತ್ತೆ. ಅಷ್ಟೇ ಅಲ್ಲ, ಈ ಪರಿಹಾರವನ್ನ ಮಾಡೋದ್ರಿಂದ ನಿಮ್ಮ ಕನಸುಗಳು ನನಸಾಗತ್ವೆ. ಹಾಗಾಗಿ ತಪ್ಪದೆ ತುಳಸಿ ವಿವಾಹದಂದು ಗಿಡಕ್ಕೆ ಅರಿಶಿನ ಬೆರೆಸಿದ ಹಾಲನ್ನ ಅರ್ಪಿಸೋದಕ್ಕೆ ಮರಿಬೇಡಿ. ತಾಯಿ ತುಳಸಿಗೆ ಅಲಂಕಾರಿಕ ವಸ್ತುಗಳನ್ನ ಅರ್ಪಿಸಿ. ಅಂದ್ರೆ ತುಳಸಿಗೆ ಮುತ್ತೈದೆಯ ವಸ್ತುಗಳಾದ ಕುಂಕುಮ, ಆಭರಣಗಳು, ಬಿಂದಿ, ಬಳೆಗಳು, ಕೆಂಪು ಸೀರೆ ಅಥವಾ ಚುನಾರಿ ಇತ್ಯಾದಿಗಳನ್ನ ಅರ್ಪಿಸಬೇಕು. ಹಸಿ ಹಾಲು ಮತ್ತು ಸಿಹಿ ತಿಂಡಿಗಳನ್ನ ಅರ್ಪಿಸಿ. ಪೂಜೆಯ ನಂತರ ಬಡ ವಿವಾಹಿತ ಮಹಿಳೆಯರಿಗೆ ಈ ವಸ್ತುಗಳನ್ನ ದಾನ ಮಾಡಿ. ಈ ಪರಿಹಾರವು ದುರಾದೃಷ್ಟವನ್ನ ದೂರ ಮಾಡುತ್ತೆ ಮತ್ತು ಮನೆಯಲ್ಲಿ ಸಂತೋಷ ಹಾಗೂ ಸಮೃದ್ಧಿಯನ್ನ ಹೆಚ್ಚಿಸುತ್ತೆ. ಶೀಘ್ರದಲ್ಲಿ ವಿವಾಹ ಯೋಗ ಕೂಡಿ ಬರುವಂತೆ ಕೂಡ ಮಾಡುತ್ತೆ. ತುಳಸಿ ಪೂಜೆಯ ದಿನ ತುಳಸಿ ಗಿಡದ ಬಳಿ ತುಪ್ಪದ ದೀಪವನ್ನ ಹಚ್ಚಬೇಕು. ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ನೆಲೆಸುವಂತೆ ಮಾಡಲು ಈ ದಿನ ತಾಯಿ ತುಳಸಿಯ ಮುಂದೆ ತುಪ್ಪದ ದೀಪವನ್ನ ಹಚ್ಚಬೇಕು. ಇದು ಸಕಾರಾತ್ಮಕ ಶಕ್ತಿಯನ್ನ ಕಾಪಾಡಿಕೊಳ್ಳುತ್ತೆ. ಅಷ್ಟೇ ಅಲ್ಲದೆ ಆರ್ಥಿಕ ಸಮಸ್ಯೆಗಳಿಂದ ಪರಿಹಾರವನ್ನು ಕೂಡ ನೀಡುತ್ತೆ. ತುಳಸಿ ಮಾತೆಯ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ಇನ್ನು ನಿಮಗೆ ಯಾವುದಾದ್ರೂ ಅಪರಿಚಿತ ವ್ಯಕ್ತಿಗಳ ಭಯ ಕಾಡ್ತಾ ಇದ್ರೆ ಅಥವಾ ನಿಮ್ಮ ಪ್ರಗತಿಗೆ ಗ್ರಹಗಳ ಪ್ರಭಾವ ಅಡ್ಡಿಯಾಗ್ತಾ ಇದೆ ಅಂತ ನಿಮಗನ್ಸಿದ್ರೆ ತುಳಸಿ ವಿವಾಹದ ದಿನದಂದು ಹಳದಿ ದಾರವನ್ನ ತಗೊಂಡು ಅದರಲ್ಲಿ ನೂರ ಎಂಟು ಗಂಟುಗಳನ್ನ ಕಟ್ಕೊಳ್ಳಿ. ನಂತರ ಅದನ್ನ ತುಳಸಿ ಗಿಡಕ್ಕೆ ಕಟ್ಟಿ ನೀವು ತುಳಸಿ ಪೂಜೆ ಮಾಡಿದ್ರೆ ನಿಮ್ಮ ಜೀವನದ ಎಲ್ಲಾ ಅಡೆತಡೆಗಳನ್ನ ಇದು ನಿವಾರಿಸುತ್ತೆ, ಅಲ್ಲದೆ ಭಯವನ್ನ ಹೋಗ್ಲಾಡ್ಸತ್ತೆ. ಇದ್ರ ಜೊತೆ ಜೊತೆಗೆ ನಿಮ್ಮ ವೈವಾಹಿಕ ಜೀವನ ಚೆನ್ನಾಗಿರ್ಬೇಕು ಅಂತ ನಿಮ್ಗನ್ಸಿದ್ರೆ ತುಳಸಿ ವಿವಾಹದ ದಿನದಂದು ನಿಮ್ಮ ಸಂಗಾತಿಯೊಂದಿಗೆ ಮಂಗಳಾಷ್ಟಕವನ್ನ ಪಠಿಸೋದು ಶುಭವಾಗಿದೆ. ಇದು ಪತಿ ಮತ್ತು ಪತ್ನಿಯ ನಡುವಿನ ಸಂಬಂಧದಲ್ಲಿ ಮಾಧುರ್ಯವನ್ನ ಹೆಚ್ಚಿಸತ್ತೆ.
ಸುಮಧುರ ದಾಂಪತ್ಯ ಜೀವನ ನಿಮ್ಮದಾಗುತ್ತೆ. ಇದರ ಜೊತೆ ಜೊತೆಗೆ ಓಂ ತುಳಸಿ ದೇವಾಯೈಚ ವಿದ್ಮಹೇ ವಿಷ್ಣುಪ್ರಿಯಾಯೈಚ ಧೀಮಹಿ ತನ್ನೋ ವೃಂದ ಪ್ರಚೋದಯಾತ್ ಅನ್ನುವ ತುಳಸಿ ಮಂತ್ರವನ್ನ ನೂರ ಎಂಟು ಬಾರಿ ಶ್ರದ್ಧೆ ಭಕ್ತಿಯಿಂದ ಪಠಿಸಿದ್ರೆ ನಿಮ್ಮ ಕೋರಿಕೆಗಳೆಲ್ಲದಕ್ಕೂ ಕೂಡ ಲಕ್ಷ್ಮಿ ಹಾಗೂ ವಿಷ್ಣು ಅಸ್ತು ಅನ್ನೋದು ಗ್ಯಾರಂಟಿ. ಒಟ್ನಲ್ಲಿ ಹೇಳೋದಾದ್ರೆ ತುಳಸಿ ವಿವಾಹ ಮಾಡೋದ್ರಿಂದ ನಿಮ್ಮ ಪ್ರತಿಯೊಂದು ಆಸೆಗಳು, ಕನಸುಗಳು ಈಡೇರೋದಕ್ಕೆ ಸಾಧ್ಯವಾಗುತ್ತೆ. ವಿಶೇಷವಾಗಿ ಈ ದಿನದಂದು ತಾಯಿ ತುಳಸಿಯನ್ನ ನಿಜವಾದ ಹೃದಯ ಮತ್ತು ಸಂಪೂರ್ಣ ಭಕ್ತಿಯಿಂದ ಪ್ರಾರ್ಥಿಸಬೇಕು. ಭಕ್ತಿ ಮತ್ತು ಪ್ರಾರ್ಥನೆಗಳನ್ನ ಸಂಪೂರ್ಣ ಹೃದಯದಿಂದ ದೇವರಿಗೆ ಸಲ್ಲಿಸೋದ್ರಿಂದ ಶೀಘ್ರದಲ್ಲಿ ನಿಮಗೆ ಶುಭ ಸುದ್ದಿ ಬರೋದು ಖಚಿತ. ಇದಲ್ಲದೆ ತುಳಸಿ ವಿವಾಹದ ದಿನ ಉಪವಾಸ ಮತ್ತು ಪೂಜೆಯ ನಂತರ ನೀವು ಭಗವಾನ್ ಸೂರ್ಯನನ್ನು ಕೂಡ ಪೂಜಿಸಬೇಕು. ಸೂರ್ಯನಿಗೆ ಅರ್ಘ್ಯವನ್ನ ಸಲ್ಲಿಸಬೇಕು. ಹೀಗೆ ಮಾಡೋದ್ರಿಂದ ಮದುವೆಗೆ ಇರುವಂತಹ ಅಡೆತಡೆಗಳು ನಿವಾರಣೆಯಾಗುತ್ತವೆ ಮತ್ತು ದಾಂಪತ್ಯ ಜೀವನವು ಸಂತೋಷ ಮತ್ತು ಸಮೃದ್ಧವಾಗಿರುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ, ತುಳಸಿ ವಿವಾಹದಂದು ಈ ಒಂದು ಚಮತ್ಕಾರಿ ಉಪಾಯ ಮಾಡಿದ್ರೆ ಶೀಘ್ರದಲ್ಲೇ ವಿವಾಹ ಸೆಟ್ ಆಗುತ್ತೆ ಅನ್ನೋ ಮಾಹಿತಿನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEETH MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEETH MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEETH MEDIA NETWORK ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
JEETH MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.